ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ವಿಚಾರದಲ್ಲಿ ಯಾವ ರಸ್ತೆಗೆ ಯಾವ ಗೇಟು, ಯಾವ ಬಾಗಿಲಿಗೆ ಯಾವ ಗೇಟು, ಯಾಕೆ ಅಂತಂದರೆ ಕೆಲವೊಂದು ಜನ ನೋಡಿದ್ದೀನಿ ನಾನು, ಯಾವುದೋ ಬಾಗಿಲಿಗೆ ಯಾವುದೋ ಗೇಟಿಂದ ನಡಿಗೆ ಮಾಡ್ತಾರೆ, ಮತ್ತು ಯಾವುದೋ ರಸ್ತೆಗೆ ಯಾವುದೋ ಗೇಟ್ ಇಡ್ತಾರೆ. ಕೆಲವೊಂದು ಜನ ಕೆಲವೊಂದು ಜಾಗಗಳಲ್ಲಿ, ಉದಾಹರಣೆಗೆ ಪೂರ್ವದ ಬಾಗಿಲಿಗೆ ಉತ್ತರ ಈಶಾನ್ಯದ ಗೇಟ್ ಕೊಟ್ಟಿರ್ತಾರೆ, ಇನ್ನೊಂದು ಕೆಲವೊಂದು ಜಾಗಗಳಲ್ಲಿ ಉತ್ತರ ಈಶಾನ್ಯಕ್ಕೆ ಪೂರ್ವ ಈಶಾನ್ಯದ ಗೇಟ್ ಕೊಟ್ಟಿರ್ತಾರೆ, ಮತ್ತು ಪಶ್ಚಿಮದ ರಸ್ತೆಗೆ ಪೂರ್ವದ ಗೇಟ್ ಕೊಟ್ಟಿರ್ತಾರೆ, ಇಲ್ಲ ಪಶ್ಚಿಮದ ಬಾಗಿಲಿಗೆ ಪೂರ್ವದ ಗೇಟ್ ಕೊಟ್ಟಿರ್ತಾರೆ. ಅದೆಲ್ಲ ತಪ್ಪು, ಆ ರೀತಿ ಮಾಡಬಾರ್ದು ಮಾಡಬಾರದು. ಯಾಕೆ ಅಂತಂದರೆ ಯಾವ ರಸ್ತೆಗೆ ಯಾವ ಬಾಗಿಲು, ಯಾವ ಬಾಗಿಲಿಗೆ ಯಾವ ಗೇಟು, ಇದು ಬಹುಮುಖ್ಯವಾದ ವಾಸ್ತುವಿನ ಅಂಶ. ಮೊದಲಿಗೆ ಏನಪ್ಪ ಅಂತಂದರೆ ಯಾವ ರಸ್ತೆ ಇರುತ್ತೆ ಆ ರಸ್ತೆಗೆ ಅದೇ ರಸ್ತೆಯ ಗೇಟನ್ನು ಇಡಬೇಕು. ಆ ಗೇಟಿಗೆ ತಕ್ಕಂಗೆ ಅದೇ ಗೇಟಿಗೆ ಎದುರಾಗಿ ಒಂದು ಉಚ್ಚ ಸ್ಥಾನದಲ್ಲಿ ಬಾಗಿಲನ್ನು ಕೊಡಬೇಕು. ಯಾಕಂತಂದರೆ ಈಗ ಪಶ್ಚಿಮ ವಾಯುವ್ಯದ ಬಾಗಿಲಿಟ್ಟರೆ ಅದಕ್ಕೆ ಪಶ್ಚಿಮ ವಾಯುವ್ಯದ ಬಾಗಿಲಿಗೆ ಎದುರಾಗಿ ಪಶ್ಚಿಮದ ರಸ್ತೆಗೆ ನೇರವಾಗಿ ಒಂದು ಗೇಟ್ ಕೊಡೋದು ತುಂಬ ಉತ್ತಮ. ಅದೇ ಅಲ್ಲದೆ ಪಶ್ಚಿಮದ ಗೇಟ್ ಬಂದಾಗ, ಪಶ್ಚಿಮದ ಬಾಗಿಲು ಬಂದಾಗ ಅದು ಒಂದು ಒಳ್ಳೆಯ ರೀತಿಯ ಉತ್ತಮವಾದ ಒಂದು ವಾಸ್ತುವಿನ ರೀತಿಯಲ್ಲಿ ಆಗುತ್ತದೆ. ಪಶ್ಚಿಮದ ರಸ್ತೆಗೆ ಪಶ್ಚಿಮದ ಗೇಟು, ಪಶ್ಚಿಮದ ಬಾಗಿಲು, ಪಶ್ಚಿಮ ವಾಯುವ್ಯದ ಗೇಟು, ಪಶ್ಚಿಮ ವಾಯುವ್ಯದ ಬಾಗಿಲು ಕೊಟ್ಟರೆ ಅದು ಉತ್ತಮವಾದ ವಾಸ್ತುವಿನ ರೀತಿ. ಅದೇ ರೀತಿ ದಕ್ಷಿಣದ ರಸ್ತೆಗೆ ದಕ್ಷಿಣದ ಬಾಗಿಲು ಕೊಟ್ಟಾಗ ಅದರ ಆಪೋಸಿಟ್ ಆಗಿ ದಕ್ಷಿಣಕ್ಕೆ ಗೇಟನ್ನು ಕೊಡಬೇಕಾಗುತ್ತೆ. ಅಂದರೆ ನೇರವಾದ ನಡಿಗೆಗೆ ಬಾಗಿಲಿಗೆ ಎದುರಾಗಿ ಒಂದು ಗೇಟನ್ನು ಕೊಡಬೇಕಾಗುತ್ತೆ, ಅದು ಉಚ್ಚ ಸ್ಥಾನದಲ್ಲಿ ಇರಬೇಕು. ಅದಲ್ಲದೆ ಆಗ್ನೇಯ ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲು ಬಂದಾಗ ದಕ್ಷಿಣ ಆಗ್ನೇಯದ ಗೇಟು ಕೊಟ್ಟು ದಕ್ಷಿಣದ ರಸ್ತೆಗೆ ಅದು ತುಂಬ ಶ್ರೇಷ್ಠವಾದ ನಡಿಗೆ ಆಗುತ್ತದೆ. ಆದ್ದರಿಂದ ದಕ್ಷಿಣದ ರಸ್ತೆಗೆ ದಕ್ಷಿಣದ ಬಾಗಿಲು, ದಕ್ಷಿಣದ ಗೇಟು. ಅದೇ ರೀತಿ ಪೂರ್ವದ ರಸ್ತೆ ಬಂದಾಗ ಪೂರ್ವದ ಬಾಗಿಲು, ಪೂರ್ವದ ಬಾಗಿಲಿಗೆ ಎದುರಾಗಿ ಪೂರ್ವದ ಗೇಟು, ಅದು ತುಂಬ ಉತ್ತಮ. ಅದೇ ರೀತಿ ಪೂರ್ವ ಈಶಾನ್ಯದ ಗೇಟಿಗೆ ಪೂರ್ವ ಈಶಾನ್ಯದ ಬಾಗಿಲು, ಪೂರ್ವ ಈಶಾನ್ಯದ ಗೇಟು. ಇಲ್ಲ ಅಂತಂದರೆ ಪಶ್ಚಿಮದ ಬಾಗಿಲಿಗೆ, ಅದು ಪೂರ್ವದ ಬಾಗಿಲಿಗೆ ಪೂರ್ವ ಈಶಾನ್ಯದ ಗೇಟು ಕೊಡಬಹುದು. ಅದೇ ರೀತಿ ಉತ್ತರದ ರಸ್ತೆಗೆ ಉತ್ತರದ ಗೇಟು, ಉತ್ತರದ ಬಾಗಿಲು, ಇಲ್ಲ ಉತ್ತರದ ಬಾಗಿಲಿಗೆ ಉತ್ತರ ಈಶಾನ್ಯದ ಗೇಟನ್ನು ಕೊಡಬಹುದು. ಬಾಗಿಲಿಗೆ ಎದುರಾಗಿ ಒಂದು ಗೇಟನ್ನು ಕೊಡಲೇಬೇಕು, ಅದು ಉಚ್ಚ ಸ್ಥಾನದಲ್ಲಿರಬೇಕು. ವಾಸ್ತುವಿನಲ್ಲಿ ಅದು ತುಂಬ ಮಹತ್ವವಾದ ಅಂಶ. ಆದ್ದರಿಂದ ನೀಚ ಸ್ಥಾನಗಳಲ್ಲಿ ಗೇಟುಗಳನ್ನು ಕೊಡಬಾರದು, ನೀಚ ಸ್ಥಾನದಲ್ಲಿ ಬಾಗಿಲುಗಳನ್ನು ಇಡಬಾರದು. ನೇರವಾಗಿ ಬಾಗಿಲಿಗೆ ಒಂದು ಗೇಟನ್ನು ಕೊಡುವುದು ತುಂಬ ಉತ್ತಮವಾದ ವಾಸ್ತುವಿನ ರೀತಿ. ಅದಲ್ಲದೆ ಪೂರ್ವದ ರಸ್ತೆಗೆ ಪಶ್ಚಿಮದ ಗೇಟು, ಪಶ್ಚಿಮದ ರಸ್ತೆಗೆ ಪೂರ್ವದ ಗೇಟು, ದಕ್ಷಿಣದ ರಸ್ತೆಗೆ ಉತ್ತರ ಈಶಾನ್ಯದ ಗೇಟು, ಉತ್ತರದ ರಸ್ತೆಗೆ ದಕ್ಷಿಣಾಗ್ನೇಯದ ಗೇಟು ಈ ರೀತಿ ಕೊಡಬಾರದು. ನಮ್ಮ ರಸ್ತೆ ಯಾವುದಿರುತ್ತದೋ ಆ ರಸ್ತೆಗೆ ತಕ್ಕನಂಗೆ ಗೇಟನ್ನು ಕೊಡಬೇಕು. ಆ ಗೇಟಿಗೆ ತಕ್ಕನಾದ ಬಾಗಿಲನ್ನು ಇಡಬೇಕು ಮತ್ತು ಡಿಗ್ರೀಸು ನೋಡಬೇಕಾಗುತ್ತೆ. ಇದೆಲ್ಲವನ್ನು ನೋಡಿ ಒಳ್ಳೆ ರೀತಿಯ ವಾಸ್ತುವಿನ ರೀತಿಯಲ್ಲಿ ಉಚ್ಚ ಸ್ಥಾನದಲ್ಲಿ ಗೇಟುಗಳನ್ನು ಕೊಟ್ಟರೆ ಎಲ್ಲ ಗೇಟುಗಳು ಉತ್ತಮವಾಗುತ್ತವೆ. ಅದೇ ರೀತಿ ಎಲ್ಲ ಗೇಟುಗಳು ಒಳ್ಳೆಯದಲ್ಲ. ಯಾಕಂತಂದರೆ ಉಚ್ಚ ಸ್ಥಾನದಲ್ಲಿ ಬರುವ ಗೇಟುಗಳು ಯಾವುದೇ ರಸ್ತೆಗೆ ಉಚ್ಚ ಸ್ಥಾನದಲ್ಲಿ ಬಂದರೆ ಆ ರಸ್ತೆಗೆ ಅನುಗುಣವಾಗಿ ಗೇಟ್ ಇಡುವುದು ತುಂಬ ಉತ್ತಮವಾದ ವಾಸ್ತುವಿನ ರೀತಿ. ಆದ್ದರಿಂದ ಇದೇ ರೀತಿ ಎಲ್ಲರೂ ಯಾವುದೇ ಒಂದು ತೊಂದರೆಗಳಿಲ್ಲದೆ ಒಳ್ಳೆ ರೀತಿಯಲ್ಲಿ ಗೇಟುಗಳನ್ನು ಗೊಂದಲಗಳಿಲ್ಲದೆ ಒಳ್ಳೆ ಜಾಗಗಳಲ್ಲಿ ಉಚ್ಚ ಸ್ಥಾನಗಳಲ್ಲಿ ಗೇಟುಗಳನ್ನು ಕೊಟ್ಟಿದ್ದೆ ಆದರೆ ವಾಸ್ತುವಿನಲ್ಲಿ ಅದಕ್ಕೆ ತುಂಬ ತುಂಬ ಮಹತ್ವವಾದ ಅನುಕೂಲಗಳನ್ನು ನೀಡುತ್ತದೆ ಎಂದು ಹೇಳುತ್ತಾ ಈ ದಿನದ ವಾಸ್ತುವಿನ ಅಂಶವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಯಾರೆಲ್ಲ IRRA VAASTU ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಮತ್ತು ನಿಮ್ಮ ಸ್ನೇಹಿತರು ಬಂಧು ಬಳಗಕ್ಕೆ ವಾಸ್ತುವಿನ ವಿಚಾರಗಳನ್ನು ವಿವರಿಸಿ ಅಂತ ಹೇಳ್ತಾ ಈ ದಿನದ ವಾಸ್ತುವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.